ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀಮದ್ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರ ಆರಾಧನೆ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ದ್ವಿತೀಯ ದಿವಸ ನಡೆಯುತ್ತೆ. ಈಗ ನಾಡಿದ್ದು ಬರುವ ಗುರುವಾರ ಜೂನ್ 26ನೇ ತಾರೀಕು ಗುರುವಾರದಿಂದ 48 ದಿವಸಗಳಲ್ಲಿ ಗುರುರಾಯರ ಆರಾಧನೆ ಬರುತ್ತೆ. ಯಾರಿಗೆ ಗುರುರಾಯರ ಆರಾಧನೆ ಮಾಡಿ ವಿಶೇಷವಾದ ಫಲವನ್ನು ಪಡೆದುಕೊಳ್ಳಬೇಕು ಅನ್ನುವಂತಹ ಅಪೇಕ್ಷೆ ಇದೆ, ಅವರು ಈ ಸಂದರ್ಭದಲ್ಲಿ ಅವರು ರಾಯರ ಆರಾಧನೆಯನ್ನು ಮಾಡ್ಬೋದು. 48 ದಿವಸಗಳ ಕಾಲ ಮಾಡ್ಬೋದು. ನಾವು ಕನಕಾಭಿಷೇಕ ಸೇವೆ ಮಾಡ್ತಾಯಿದ್ದೀವಿ, ಅದು ಬೇರೆ. ಕನಕಾಭಿಷೇಕ ಸೇವೆ ಅದು ಶ್ರೀಕರ ನಾರಾಯಣ ದೇವರಿಗೆ ಮಾಡುವಂತಹ ಕನಕ ವೃಷ್ಟಿಗಳ ಆರಾಧನೆ ಹಾಗೂ 1000 ಕುಸುಮಗಳ ಆರಾಧನೆ, ಅದನ್ನು ಗುರುರಾಯರು ನಿಂತು ನಡೆಸ್ತಾರೆ. ಅದು ವಿಷಯ ಬೇರೆ. ನಾನಿಲ್ಲಿ ಅದನ್ನು ಹೇಳಲಿಕ್ಕೆ ಹೋಗ್ತಾ ಇಲ್ಲ. ಇದನ್ನು ಬಿಟ್ಟು ಯಾರು ಕನಕಾಭಿಷೇಕ ಸೇವೆ ಅಲ್ಲದೇ ಗುರುರಾಯರ ಸೇವೆಯೇ ಪ್ರತ್ಯೇಕವಾಗಿ ಮಾಡಬೇಕು ಅನ್ನುವಂತಹ ಅಪೇಕ್ಷೆಯನ್ನು ಹೊಂದಿದ್ದಾರೆ, ಅವರು ನಿಮ್ಮ ನಿಮ್ಮ ವೈಯಕ್ತಿಕ ಸಾಧನೆಗಳಿಗೋಸ್ಕರ ನೀವು ಮಾಡಬಹುದು. ನೀವು 48 ದಿವಸಗಳ ಕಾಲ ನೀವು ಗುರುರಾಯರ ಆರಾಧನೆಯನ್ನು ಕೂಡ ನೀವು ಮಾಡ್ಬೋದು. ಅದನ್ನು ಈ ಎಲ್ಲರೂ ಕೂಡ ಗಮನಿಸಬೇಕು. ನಾನು ಹಿಂದೆ 108 ದಿವಸಗಳ ಕಾಲದ ರಾಯರ ಆರಾಧನೆ ಬಗ್ಗೆ ಮಾಹಿತಿಯನ್ನು ಕೂಡ ನೀಡಿದ್ದೆ. ಆಶ್ಚರ್ಯ ಅಂದರೆ ತುಂಬ ಜನ ಒಂದೇ ಶ್ರದ್ಧೆಯಿಂದ ಮೊದಲ ದಿವಸ ಯಾವ ಉತ್ಸಾಹವನ್ನು ಹೊಂದಿದ್ದಾರೆ ಅದೇ ಉತ್ಸಾಹದಲ್ಲಿ ಇವತ್ತಿಗೂ ಕೂಡ ಅವರು 108 ದಿವಸಗಳ ಕಾಲದ ಆರಾಧನೆಯನ್ನು ಮಾಡ್ತಿದ್ದಾರೆ. ನಿತ್ಯವೂ 108 ನಮಸ್ಕಾರ ಮಾಡ್ತಾರೆ, ನಿತ್ಯವೂ 108 ರೂಗಳನ್ನು ದಾನ ಮಾಡ್ತಿದ್ದಾರೆ. ಅದು ದಿವಸ ಅಕೌಂಟಿಗೆ ಬರ್ತಾ ಇದೆ. ಆಮೇಲೆ ನಿತ್ಯವೂ ಕೂಡ ರಾಯರ ನಾಮಲೇಖನವನ್ನು ಮಾಡ್ತಿದ್ದಾರೆ. ಇನ್ನು ನಮಗೆ ತಿಳಿಯದಂತೆ ಅನೇಕ ವಿಧವಾದ ಸೇವೆಗಳನ್ನು 108 ದಿವಸಗಳ ಕಾಲ ಮಾಡ್ತಿದ್ದಾರೆ ಅವರು. ಅವರೀಗ 54 ದಿವಸಗಳಿಗೂ ಕೂಡ ಹೆಚ್ಚಿನ ದಿವಸಗಳಿಗೆ ಬಂದು ಈಗ ಆ ಸೇವೆಯನ್ನು ನಿರ್ವಿಘ್ನವಾಗಿ ನಡೆಸಿದ್ದಾರೆ. ಈಗ ಯಾರಿಗೆ 108 ದಿವಸಗಳ ಕಾಲ ಸೇವೆ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ ಅಂಥವರು 48 ದಿವಸಗಳ ಕಾಲದ ಸೇವೆಯನ್ನು ಮಾಡ್ಬೋದು. ಅಂದರೆ 48 ದಿವಸಗಳ ಕಾಲ ವಿಶೇಷವಾಗಿ ರಾಯರಿಗೆ ಪ್ರದಕ್ಷಿಣೆ ನಮಸ್ಕಾರ ಹಾಕುವಂಥದ್ದು, ಅಥವಾ ರಾಯರ ನಾಮಲೇಖನ ಮಾಡುವಂಥದ್ದು, ಅಥವಾ 48 ರೂಗಳನ್ನು ನಿತ್ಯವೂ ದಾನ ಮಾಡುವಂಥದ್ದು, ಹೀಗೆ ಏನಾದರೂ ನೀವು ಸೇವೆಯನ್ನು ನೀವು ಮಾಡ್ಬೋದು. ನೀವು ಕನಕಾಭಿಷೇಕ ಸೇವೆಯಲ್ಲಿ ಸೇರಿಕೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲ, ಅದು ವಿಷಯ ಬೇರೆ. ಇದು ನಿಮ್ಮ ಪಾಡಿಗೆ ನೀವು ನಿಮ್ಮ ಮನೆಯಲ್ಲಿ ನೀವು ಸೇವೆಯನ್ನು, ನೀವು ಆರಾಧನೆಯನ್ನು ನೀವು ಮಾಡಬಹುದು. ಯಾರು ಹೀಗೆ ವಿಶೇಷವಾಗಿ ರಾಯರ ಸೇವೆಯನ್ನು ಮಾಡ್ತಾರೋ 48 ದಿವಸಗಳ ಕಾಲ ಅವರು ಒಂದು ಮಂಡಲ ಸೇವೆಯನ್ನು ಮಾಡಿದಂತೆ ಆಗುತ್ತೆ.
ಈ ಮಂಡಲ ಸೇವೆಯನ್ನು ಯಾರು ಮಾಡ್ತಾರೋ ಅವರಿಗೆ ತುಂಬ ಪರಿಪೂರ್ಣವಾದ ಫಲವು ಅವರಿಗೆ ಪ್ರಾಪ್ತವಾಗುತ್ತೆ. ಆದ್ದರಿಂದ ಈ ಗುರುವಾರದ ದಿವಸ ಬೆಳಿಗ್ಗೆ 5:30ಗೆ ನೀವು ಸೇವೆಯನ್ನು ಪ್ರಾರಂಭ ಮಾಡಬೇಕು. ಗುರುರಾಯರ ಆರಾಧನೆ ಮುಗಿದ ಮೇಲೆ, ಮೂರನೇ ಆರಾಧನೆ ಮುಗಿದ ಮೇಲೆ ನೀವು ಅದನ್ನು ಸಮರ್ಪಣೆ ಮಾಡ್ಬೋದು. ಅದನ್ನು ನೀವು ಕರೆಕ್ಟಾಗಿ ಲೆಕ್ಕ ಹಾಕ್ಕೊಳ್ಳಿ. ಲೆಕ್ಕ ಹಾಕ್ಕೊಂಡು 48 ದಿವಸ ಆಗಿ 49ನೇ ದಿವಸಕ್ಕೆ ನೀವು ಅದನ್ನು ಪರಿಸಮಾಪ್ತಿ ಮಾಡಿ. ನಾವು ಏನು ಮಾಡ್ತಾ ಇದ್ದೀವಿ ಅಂತಂದರೆ, ನಾವು 27ನೇ ತಾರೀಕು ವಾಸ್ತವವಾಗಿ ಗುರುವಾರದ ದಿವಸ ನಾವು ಪ್ರಾರಂಭ ಮಾಡ್ತೀವಿ. ಅಂದರೆ ಪುಣ್ಯಾಹವಾಚನ, ಗಣಪತಿ ಪ್ರಾರ್ಥನೆ ಹಾಗೂ ನಿರ್ವಿಘ್ನ ಪರಿಸಮಾಪ್ತಿಗೋಸ್ಕರ ದೇವತಾ ಪ್ರಾರ್ಥನೆ ಎಲ್ಲವನ್ನೂ ಕೂಡ ನಾವು ಪ್ರಾರಂಭ ಮಾಡಿ 27ನೇ ತಾರೀಕಿನಿಂದ ನಾವು ಸಹಸ್ರಾರ್ಚನೆ ಹಾಗೂ ನಮ್ಮ ಕಷ್ಟಗಳ ಪರಿಹಾರಕ್ಕೆ ಶ್ರೀಕರನಾರಾಯಣ ದೇವರ ಆರಾಧನೆ, ಇದನ್ನು ಗುರುರಾಯರು ನಿಂತು ನಡೆಸ್ತಾರೆ ಅಂತ ಅನುಸಂಧಾನ. ಈ ಅನುಸಂಧಾನದಲ್ಲಿ ನಾವು ಕೃಷ್ಣಾಷ್ಟಮಿಗೆ ನಾವು ಇದನ್ನು ಸಮರ್ಪಣೆ ಮಾಡ್ತಾ ಇದ್ದೀವಿ. ಇದು ನಮ್ಮ ಉದ್ದೇಶ, ನಮ್ಮ ರೀತಿ ನಿಯಮಗಳು ಎಲ್ಲವೂ ಕೂಡ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಇದಕ್ಕೂ ಇದು ಸಂಬಂಧ ಇಲ್ಲ. ಇನ್ನು ಇದಕ್ಕೆ ವಿಭಿನ್ನವಾಗಿ ನಾನಿಲ್ಲಿ ಏನು ಹೇಳ್ತಾ ಇದ್ದೀನಿ ಅಂದರೆ, ರಾಯರ ಸೇವೆನೇ ನೀವು ಮಾಡಬೇಕು ಅನ್ನೋ ಅಪೇಕ್ಷೆ ಇತ್ತು ಅಂತಂದರೆ ನೀವು 48 ದಿವಸಗಳಲ್ಲಿ ನೀವು ರಾಯರ ಸೇವೆಯನ್ನು ಮಾಡ್ಬೋದು. ರಾಯರ ನಾಮಲೇಖನ ಹಾಗೂ ರಾಯರ ಆರಾಧನೆ, ರಾಯರ ಪೂಜೆ, ರಾಯರ ಪ್ರದಕ್ಷಿಣೆ ನಮಸ್ಕಾರ ಇತ್ಯಾದಿಗಳನ್ನು ಕೂಡ ನೀವು ಮಾಡ್ಬೋದು. ರಾಯರ ಭಜನೆ ಅಂತ ನಮ್ಮ ಸಂಸ್ಥೆಯಿಂದ ಒಂದು ಪುಸ್ತಕ ಪ್ರಿಂಟ್ ಆಗಿದೆ, ಅದನ್ನು ಕೂಡ ನಿತ್ಯವೂ ಪಾರಾಯಣ ಮಾಡ್ಬೋದು. ರಾಯರ ಚರಿತ್ರೆ ಅನ್ನುವಂಥ ಪುಸ್ತಕ ಮುದ್ರಣ ಆಗಿದೆ, ಅದನ್ನು ಕೂಡ ನಿತ್ಯವೂ ಪಾರಾಯಣ ಮಾಡ್ಬೋದು. ರಾಯರ ಸೇವೆ ಅನ್ನುವಂಥ ಪುಸ್ತಕವನ್ನು ಓದಿ ಅದರಲ್ಲಿ ಹೇಗೆ ಹೇಳಿದೆ ಹಾಗೆ ನೀವು ಆ ಆರಾಧನೆಯನ್ನು ಕೂಡ ಮಾಡ್ಬೋದು. ಇದಲ್ಲದೇ ಮುಂದೆ ಚಾತುರ್ಮಾಸ್ಯ ವ್ರತ ಪ್ರಾರಂಭ ಆಗುತ್ತೆ. ಚಾತುರ್ಮಾಸ್ಯ ವ್ರತದ ಸಂಕಲ್ಪ, ಕೃಷ್ಣಾರ್ಪಣಗಳು ಹಾಗೂ ಆವಾಗ ಮಾಡುವಂತಹ ಕೆಲಸಗಳೇನು, ಕರ್ತವ್ಯಗಳೇನು, ಅದೆಲ್ಲವನ್ನು ಕೂಡ ನಾನು ಮುಂದಿನ ದಿವಸಗಳಲ್ಲಿ ತಿಳಿಸ್ತೀನಿ. 48 ದಿವಸಗಳ ರಾಯರ ಸೇವೆಯನ್ನು ಮಾಡಿ ಧನ್ಯರಾಗಿರಿ, ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಿ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.